ಉಪೇಂದ್ರ ಅವರು ರಚಿಸಿರುವ ಇದುವರೆಗಿನ ಒಂದು ಬೆಸ್ಟ್ ಮೂವಿ ಅಂದ್ರೆ ಅದು ui movie. ಈ ui movie craze ಅಷ್ಟು ಮಟ್ಟಿಗೆ ಐತೆ ಅಂದ್ರೆ ಈಗ ಸುಮಾರು 2000 ಸ್ಕ್ರೀನ್ ಒಳಗೆ ವಿಶ್ವ ಮಟ್ಟದೊಳಗೆ ಇದು ರಿಲೀಸ್ ಆಗೋದೈತಿ. ಸುಮಾರು 5 ಭಾಷೆ ಒಳಗೆ ಆಟ್ ಅ ಟೈಮ್ ಒಳಗೆ 5 ಭಾಷೆ ಒಳಗೆ ಇದು ರಿಲೀಸ್ ಆಗತೈತಿ. ಮತ್ತು KGF ಬಿಟ್ರೆ ಕನ್ನಡ ಮೂವಿ ಒಳಗೆ ಮಾರ್ನಿಂಗ್ ಫಸ್ಟ್ ಡೇ ಫಸ್ಟ್ ಶೋದ ಟಿಕೆಟ್ಗಳು ಎಲ್ಲ ಸೋಲ್ಡ್ ಔಟ್ ಆಗಿದ್ದ ಮೂವಿ ಅಂದ್ರೆ ಇದು ui movie ಒಂದ. ಈ ui movie ಇದೇ ಥರ ಒಂದೊಂದು ಹೊಸ ಹೊಸ ದಾಖಲೆಗಳು ನಿರ್ಮಾಣ ಮಾಡೈತಿ. ಒಂದು ಕನ್ನಡ ಮೂವಿ ಆದರೂ ಕೂಡ ವಿಶ್ವ ಮಟ್ಟದೊಳಗೆ 5 ಭಾಷೆ ಒಳಗೆ ಇದು ರಿಲೀಸ್ ಆಗೈತಿ. ಇದು ಒಂದು ಕನ್ನಡಿಗರಿಗೆ ಹೆಮ್ಮೆ ಅಂತ ಹೇಳ್ಬೋದು. ಉಪೇಂದ್ರ ಅವರ ಕ್ರೇಜ್ ಅಷ್ಟು ಮಟ್ಟಿಗೆ ಐತೆ ಅಂತ ಇದರಿಂದನ ಗೊತ್ತಾಕೈತಿ. ಈ ui movie ಏನೈತಿ ಏನಿಲ್ಲ ಅನ್ನೋದನ್ನು ನೋಡೋದಾದ್ರೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಇದು ಜಾತೀಯತೆ ಮತ್ತು 2040ರ ಹೊತ್ತಿಗೆ ನಮ್ಮ ಇಂಡಿಯಾ ಯಾವ ಥರ ಇರ್ತೈತಿ ಮತ್ತು ಇಂಡಿಯಾದಾಗ ಏನೇನು ಚೇಂಜ್ ಆಕಾವು, ಯಾವ ರೀತಿಯ ಪೊಲಿಟಿಷಿಯನ್ಗಳ ನಮ್ಮ ಇಂಡಿಯಾನ ಆಳ್ತಾರೋ ಅನ್ನೋದೆಲ್ಲ ಈ ಮೂವಿ ಒಳಗೆ ತೋರಿಸಿದಾರ. ಮತ್ತು ಜಾತಿ ಧರ್ಮ ವಾದ ಹೆಂಗೆ ಇರ್ತೈತಿ, ಮತ್ತು ಅನ್ನಕ್ಕೋಸ್ಕರ ಮತ್ತು ಫೋನಿಗೋಸ್ಕರ ಯಾವ ರೀತಿ ಪರದಾಡೋ ಪರಿಸ್ಥಿತಿಗಳು ಬರ್ತೈತಿ. ಒಂದು ಕಡೆ ತಿನ್ನೋ ಅನ್ನಕ್ಕೆ ಬಡ್ದಾಡಕತ್ತಾರ ಒಂದು ಕಡೆ ಇದ್ರ, ಒಂದು ಕಡೆ ರಾಜ್ಯ ಭೋಗದಿಂದ ಊಟ ಮಾಡೋರು ಮತ್ತೊಂದು ಕಡೆ ಇರ್ತಾರು. ಈ ಮೂವಿ ಟೀಸರ್ ಔಟ್ ಆದಾಗ ಗೊತ್ತಾಗಿತ್ತು ಇದು ಒಂದು ಟಾಪ್ ಕ್ಲಾಸ್ ಮೂವಿ ಐತಿ ಅಂತೇಳಿ. ಇದುವರೆಗಿನ ಉಪೇಂದ್ರ ಅವರ ಬೆಸ್ಟ್ ಮೂವಿ ಅಂತ ಅವರ ಹೇಳಿದಾರ. ಒಪಿನಿಯನ್, ಓನ್ ಒಪಿನಿಯನ್ ಅವರ ಕೊಟ್ಟಾರ. ಈ ಮೂವಿ ನಂದು ಟಾಪ್ ಮೂವಿ ಐತಿ. ಮತ್ತೊಂದು ಈ ಮೂವಿ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದ್ರೆ ಒಂದು ಕನ್ನಡ ಮೂವಿ ಆದರೂ ಕೂಡ ಇದು ವಿಶ್ವ ಮಟ್ಟದಾಗ ರಿಲೀಸ್ ಆಗತೈತಿ. ಮತ್ತು ಈ ಥರ ಈ ರಿಲೀಸ್ ಆದಂದ್ರೆ ನಾವು ಪುಷ್ಪ 2 ಮೂವಿ ಕ್ರೇಜ್ ಕೂಡ ಕಡಿಮೆ ಆಕೈತಿ. ಅದೇನು ಬಿಡು, ಪುಷ್ಪ 2 ಮೂವಿ ನಮ್ಮ ಕನ್ನಡಿಗರ ಒಂದು ಬೆಸ್ಟ್ ಮೂವಿ ಅಂತೇಳಿ ಇದು ಅನಿಸ್ಕೊಳ್ಳಿ ಅಂತೇಳಿ ನಮಗೂ ಅನ್ಸತೈತಿ, ಅನಿಸ್ಕೋತೈತಿ ಅಂತ ಅನ್ಸತೈತಿ. ಸದ್ಯದ ಮಟ್ಟಿಗೆ ಇದು 2000 ಸ್ಕ್ರೀನ್ ಒಳಗೆ ರಿಲೀಸ್ ಆಗೋದೈತಿ. ಮುಂದೆ ನೋಡೋಣ ಯಾವ ಥರ ಎಲ್ಲೆಲ್ಲಿ ಯಾವ ಥರ ರಿಲೀಸ್ ಆಕೈತಿ ಅಂತೇಳಿ ಮುಂದಿನ ವಿಡಿಯೋ ತಿಳಿಸ್ಕೊಡ್ತಾನು. ಮತ್ತು ಈ ಮೂವಿ ರಿಲೀಸ್ ಆದ ತಕ್ಷಣ ಈ ಮೂವಿ ರಿವ್ಯೂ ಕೂಡ ಮಾಡೋಣ. ಮತ್ತು ಇನ್ನೊಂದು ವಿಷಯ ಏನಂದ್ರೆ ಉಪೇಂದ್ರ ಅವ್ರ ಮೂವಿಗಳು ಒಂಥರ ಥ್ರಿಲ್ಲಿಂಗ್ ಮೂವಿನೇ ಇರ್ತಾವೆ. ಅವು ಎಲ್ಲಿ ಮಟ್ಟ ನಾವು ಕಂಪ್ಲೀಟಾಗಿ ನೋಡೋದಿಲ್ಲ ಅಲ್ಲಿ ಮಟ್ಟ ಅಂತರಿ ಅರ್ಥ ಆಗೋದಿಲ್ಲ. ಆದ್ರೆ ಅವರಂಥ ಮೊರಲ್ ಯಾವ ಮೂವಿಗಳು ಕೊಡೋದಿಲ್ಲ. ಅವ್ರ ಮೂವಿ ಅಂಥ ಮೂವಿ ಒಂದೊಂದು ಯಾವ್ಯಾವ ಥರ ಇರ್ತಾವೆ, ಬಟ್ ಅಕ್ರೊಳಗೆ ಒಂದು ಏನು ಫ್ಯಾಕ್ಟ್ ಇರ್ತೈತಲ್ಲ ಅನ್ನೋದು ಇಡೀ ಮೂವಿ ನೋಡಿದ ಮೇಲೆ ಅರ್ಥ ಆಕೈತಿ. ಅದೇ ಥರನ ಈ ui movie ಕೂಡ ಈ ಮೂವಿ ಒಳಗೆ ಏನೈತಿ, ಏನು ಇರಬೇಕಾಗಿತ್ತು, ಏನು ಇರಬಾರ್ದಾಗಿತ್ತು ಅನ್ನೋ ಎಲ್ಲ ವಿಷಯಗಳ ಮೂವಿ ನೋಡಿದ ಮ್ಯಾಗ ಗುರ್ತಾಕೈತಿ. ಅಲ್ಲಿ ಮಟ್ಟ ಉಪೇಂದ್ರ ಅವ್ರ ಮೂವಿಗಳನ್ನ ಜಡ್ಜ್ ಮಾಡಕಂತ್ರಿ ಸಾಧ್ಯನೇ ಇಲ್ಲ. ಅದು ಯಾರಾದರೂ ಕೂಡ ಉಪೇಂದ್ರ ಅವ್ರ ಮೂವಿ ಕಂಪ್ಲೀಟಾಗಿ ನೋಡೋ ಮಟ್ಟ ಅವ್ನ ಜಡ್ಜ್ ಮಾಡಕಂತ್ರಿ ಸಾಧ್ಯನೇ ಇಲ್ಲ. ಮತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದ್ರೆ ಇದ್ರ ಸಾಧು ಕೋಕಿಲ್ ಅವ್ರು ಕೂಡ ಅಭಿನಯಿಸಿದ್ದಾರೆ. ಸಾಧು ಕೋಕಿಲ್ ಅವರು ಇದ್ರ ಕಾಮಿಡಿಗಂತ್ರಿ ಯಾವುದೇ ಥರ ಕಡಿಮೆ ಇರೋದಿಲ್ಲ. ಈ ಮೂವಿ ಒಳಗೆ ಕೂಡ ಸಾಧು ಕೋಕಿಲ್ ಅದಾರು. ಯಾವ ಥರ ಕಾಮಿಡಿ ಐತಿ, ಏನವ್ರು ಕಾಮಿಡಿನ ಮಾಡ್ತಾರೋ ಏನು ಈ ಮೂವಿ ಒಳಗೆ ಅವ್ರದ್ದು ಬೇರೆ ಥರ ಕ್ಯಾರೆಕ್ಟರ್ ಐತು ಅಂತೇಳಿ ಮೂವಿ ರಿಲೀಸ್ ಆದ್ಮ್ಯಾಗ ಗೊತ್ತಾಕೈತಿ. ಆದ್ರೆ ಟೀಸರ್ ಔಟ್ ಆದಾಗ ಸಾಧು ಕೋಕಿಲ್ ಇಂದರನ ಇದು ಟೀಸರ್ ಓಪನ್ ಆಕೈತಿ. ಅಂದ್ರೆ ಸಾಧು ಕೋಕಿಲ್ ಅವರು ಜೋಕರ್ ಪಾತ್ರದೋಗಿ ಈ ಮೂವಿ ಒಳಗೆ ಕಾಣಿಸ್ಕೊಂಡಾರಂತೇಳಿ ತೋರಿಸ್ಕೊಟ್ಟಾರು. ನೋಡೋಣ ಯಾವ್ಯಾವ ಕ್ಯಾರೆಕ್ಟರ್ಗಳು ಹೆಂಗೆ ಹೆಂಗೆ ಅಭಿನಯಿಸಿದಾರು, ಯಾರ್ಯಾರು ಏನೇನು ಮಾಡಿದಾರು ಅನ್ನೋದನ್ನ ಮೂವಿ ರಿಲೀಸ್ ಆದ್ಮ್ಯಾಗ ನೋಡೋಣ. ಈ ಮೂವಿ ರಿಲೀಸ್ ಆಗೋದ ಡಿಸೆಂಬರ್ 20ನೇ ತಾರೀಕು, ಅಂದ್ರೆ ನಾಳೆ ಈ ಮೂವಿ ರಿಲೀಸ್ ಆಗೋದೈತಿ. ನೋಡೋಣ, ನಮ್ಮ ಕನ್ನಡಿಗರಿಗೆ ಪ್ರೋತ್ಸಾಹ ಮಾಡಿರಿ, ಕನ್ನಡ ಮೂವಿನ ಓಡಿಸ್ರಿ ಮತ್ತು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ತಮಗೆ ಬೇಕಾದ್ರೆ ನಮ್ಮ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊರಿ.